ಪುಸ್ತಕಗಳನ್ನು ನಾವು ನೋಡ್ತೀವಿ, ಅಥವಾ ನಮ್ಮ ಇಂಟರ್ನೆಟ್ ಒಳಗೆ ನೋಡ್ರಿ, ಅಥವಾ ನಮ್ಮ ಯಾವುದೇ ಒಂದು ಮಾಧ್ಯಮದೊಳಗೆ ನೋಡ್ರಿ, ನೋಡಿ ಜಗತ್ತಿನೊಳಗೆ ಆದಂಥ ಮೊದಲ ಕ್ರಾಂತಿ ಯಾವುದು ಅಂತೇನಾದರೂ ನಾವು ಹುಡುಕಿದ್ರೆ ಪಠ್ಯಪುಸ್ತಕದೊಳಗೂ ಏನು ಸಿಗ್ತೈತಿ ಅಂದ್ರೆ ಹದಿನೆಂಟನೇ ಶತಮಾನದ ಕೊನೆಗೆ ಮತ್ತು ಹತ್ತೊಂಬತ್ತನೇ ಶತಮಾನದ ಪ್ರಾರಂಭದೊಳಗೆ ಆದಂತಹ ಜಗತ್ತಿನ ವಿವಿಧ ಕ್ರಾಂತಿಗಳ ಬಗ್ಗೆ ನಮಗೆ ಮಾಹಿತಿ ಸಿಗ್ತೈತಿ. ಅದು ಫ್ರೆಂಚ್ ಕ್ರಾಂತಿ ಇರಬಹುದು, ಅಮೇರಿಕನ್ ಕ್ರಾಂತಿ ಇರ್ಬೋದು, ಇಟಾಲಿಯನ್ ಕ್ರಾಂತಿ ಇರಬಹುದು, ಅಥವಾ ರಷ್ಯನ್ ಕ್ರಾಂತಿ ಇರ್ಬೋದು. ಮತ್ತು ಇತ್ತೀಚೆಗೆ ನಮ್ಮ ಭಾರತ ದೇಶದಲ್ಲಿ ನಡೆದಿರುವಂತಹ ಹಸಿರು ಕ್ರಾಂತಿ, ಬಿಳಿ ಕ್ರಾಂತಿಗಳ ಬಗ್ಗೆ ನಮಗೆ ಉಲ್ಲೇಖಗಳು ಸಿಗ್ತಾವೆ. ಆದ್ರೆ ನಮ್ಮ ಲಿಂಗಾಯತರ ದುರ್ದೈವವೋ ಏನೋ, ಈ ಈ ಶತಮಾನಗಳಿಗಿಂತಲೂ ಆರುನೂರು ವರ್ಷಗಳ ಹಿಂದೆ ನಡೆದಂತಹ ಒಂದು ಶರಣ ಕ್ರಾಂತಿಯ ಬಗ್ಗೆ ನಮಗೆ ಎಲ್ಲೂ ಉಲ್ಲೇಖ ಸಿಗುವುದಿಲ್ಲ. ಯಾವ ಒಂದು ಸ್ಕೂಲಿನ ಕಾಲೇಜಿನ ಪಠ್ಯಪುಸ್ತಕ ತಗೊಂಡ್ರೂ ಸಿಗಂಗಿಲ್ಲ. ಒಂದು ಇಂಟರ್ನೆಟ್ ಒಳಗಿರ್ಬೋದು, ಮಾಧ್ಯಮದೊಳಗೆ ಯಾವುದಾದ್ರೂ ನೋಡಿದ್ರೆ ಅಲ್ಲಿನೂ ನಮ್ಗೆ ಇದರ ಉಲ್ಲೇಖ ಸಿಗಂಗಿಲ್ಲ. ಮತ್ತು ನಮ್ಮ ದುರ್ದೈವದ ಸಂಗತಿ ಏನು ಅಂತಂದ್ರೆ ನಮ್ಮ ಹಿರಿಯರೂ ಅದ್ರ ಬಗ್ಗೆ ನಮಗೆ ಹೇಳಿಕೊಡ್ಲಿಲ್ಲ. ನಾವು ಈಗ ನಮ್ಮ ಮಕ್ಕಳಿಗೆ ಅದನ್ನು ಹೇಳೋದು ಬಿಟ್ಬಿಟ್ಟೇವಿ. ಬರೇ ಬೇರೆ ವಿಷಯಗಳನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸ್ತೀವಿ ಹೊರತಾಗಿ ನಮ್ಮ ಶರಣರು ಯಾವ ಒಂದು ಕ್ರಾಂತಿಯನ್ನು ಮಾಡಿದ್ರು ಅನ್ನುವಂಥ ವಿಷಯವನ್ನ ನಾವು ಹೇಳಂಗೇನ ಇಲ್ಲ ಇವತ್ತು. ಯಾಕೆ ಹಂಗಂದ್ರ ಶರಣರ ಈ ಒಂದು ಕ್ರಾಂತಿ ವಿಶೇಷವಾಗೈತಿ ಅಂತ ಹೇಳಂತಂದು ನಾವು ಹೇಳಬೇಕು ಅಂತಂದ್ರ, ಜಗತ್ತಿನೊಳಗೆ ನಡೆದಂಥ ಬೇರೆ ಬೇರೆ ಕ್ರಾಂತಿಗಳನ್ನು ನಾವು ತಗೊಂಡಾಗ ನಾವು ಫ್ರೆಂಚ್ ಕ್ರಾಂತಿಯನ್ನು ನೋಡಿದ್ವಿ ಅಂತಂದ್ರೆ ಅದು ರಾಜಸತ್ತೆಗಾಗಿ ನಡೆದಂತಹ ಕ್ರಾಂತಿಯಾಗಿತ್ತು. ಇಟಾಲಿಯನ್ ಕ್ರಾಂತಿಯನ್ನು ತಗೊಂಡ್ರೆ ಅದು ಧರ್ಮಕ್ಕಾಗಿ ನಡೆದಂತಹ ಕ್ರಾಂತಿಯಾಗಿತ್ತು. ಅಮೇರಿಕನ್ ಕ್ರಾಂತಿಯನ್ನು ತಗೊಂಡ್ವಿ ಅಂದ್ರೆ ಅದು ವಸಾಹತುಶಾಹಿಗಳಿಂದ ಬಿಡುಗಡೆ ಮಾಡ್ಕೋಬೇಕು ಅನ್ನುವಂಥದ್ರಿಂದ ಅಲ್ಲಿ ಒಂದು ದೊಡ್ಡ ಕ್ರಾಂತಿ ಆತು. ಮತ್ತು ಈ ಎಲ್ಲ ಕ್ರಾಂತಿಗಳು ನಡೆದಿದ್ದು ಯುದ್ಧಗಳಿಂದ, ಯುದ್ಧಗಳಾಗಿ ಅಲ್ಲೇ ಕ್ರಾಂತಿ ಆಯಿತು, ರಕ್ತಪಾತ ಆಯಿತು. ಆದ್ರೆ ಹನ್ನೆರಡನೇ ಶತಮಾನದ ಶರಣರ ಒಂದು ಕ್ರಾಂತಿ, ಶರಣರ ಚಳುವಳಿ ಇದು ಹೆಂಗ ಬೇರೆಯಾಗಿ ನಿಲ್ತೈತಿ ಅಂತಂದ್ರ, ಈ ಒಂದು ಶರಣರ ಕ್ರಾಂತಿ ಮಾನವ ಕುಲದ ಸರ್ವಾಂಗೀಣ ಉದ್ಧಾರಕ್ಕಾಗಿ ನಡೆದಂತಹ ಇದು ಕ್ರಾಂತಿ. ಇದು ರಕ್ತರಹಿತ ಕ್ರಾಂತಿ. ಅಲ್ಲಿ ಮನುಷ್ಯ ಮನುಷ್ಯರಲ್ಲಿ ದ್ವೇಷ ಹುಟ್ಟಿದ್ರ ಶರಣರ ಕ್ರಾಂತಿಯಿಂದ ಮನುಷ್ಯ ಮನುಷ್ಯರಲ್ಲಿ ಪ್ರೀತಿ ಹುಟ್ಟುಕೊಂತು, ಒಂದು ಬಾಂಧವ್ಯ ಹುಟ್ಟುಕೊಂತು. ಅದಕ್ಕಾಗಿ ಇದು ಶರಣ ಕ್ರಾಂತಿ ವಿಶೇಷವಾಗಿ ನಮಗೆ ತೋರ್ತೈತಿ. ಒಂದೇ ಕಾಲಘಟ್ಟದಲ್ಲಿ, ಹನ್ನೆರಡನೇ ಶತಮಾನದ ಒಂದೇ ಕಾಲಘಟ್ಟದಲ್ಲಿ ಸಾಮಾಜಿಕ ಕ್ರಾಂತಿ, ಆರ್ಥಿಕ ಕ್ರಾಂತಿ, ಸಾಂಸ್ಕೃತಿಕ ಕ್ರಾಂತಿ ಮತ್ತು ಅಕ್ಷರ ಕ್ರಾಂತಿ, ದಾಸೋಹ ಕ್ರಾಂತಿಗಳಂತಹ ಮನುಷ್ಯ ಕುಲಕ್ಕೆ ಬೇಕಾದಂತಹ, ಮನುಷ್ಯ ಕುಲ ಒಂದು ಬೆಳವಣಿಗೆಗೆ ಬೇಕಾದ.
ಆದಂತಹ ಸರ್ವಾಂಗೀಣ ಕ್ರಾಂತಿ ಏಕಕಾಲದಲ್ಲಿ ನಡೆದದ್ದು ಇದು ಬಹಳ ವಿಶೇಷವಾಗಿ ನಮಗ ತೋರ್ತದೆ. ಜಾತಿ, ಲಿಂಗ, ವರ್ಣ ಭೇದಗಳಿಲ್ಲದಂತಹ ಒಂದು ಸಮಾಜವನ್ನ ಕಟ್ಟಬೇಕು ಅಂತ ಹೇಳಿ ಅಂತಂದು ಅಪ್ಪ ಬಸವಣ್ಣನವರ ಆದಿಯಾಗಿ ಎಲ್ಲ ಶರಣರು ಸಾಮಾಜಿಕ ಕ್ರಾಂತಿಯನ್ನ ಮಾಡಿದರು. ಇವನಾರವ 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 ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಅಲ್ಲೇ ಜಾತಿ ಭೇದವನ್ನ ತೆಗೆದುಹಾಕಿದ್ರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾ ಗಂಡು ಹೆಣ್ಣು ಅನ್ನುವಂಥ ಭೇದ ಇಲ್ಲ, ಇಬ್ಬರೂ ಒಂದೇ, ಒಳಗಿರುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅನ್ನುವಂಥದ್ದನ್ನ ತೋರಿಸ್ತಾ ಗಂಡು ಹೆಣ್ಣಿನ ನಡುವಿನ ಭೇದವನ್ನ ತೆಗೆದುಹಾಕಿದ್ರು. ಮತ್ತೆ ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಆಸನಿಕ್ಕಿ ಸಾಲಿಗನಾದ, ಲಿಂಗ ಸ್ಥಳವನ್ನರಿದವನೇ ಕುಲಜನು ಅಂತ ಹೇಳ್ತಾ ಇಲ್ಲಿ ವರ್ಣ ಭೇದವನ್ನು ತೆಗೆದುಹಾಕಿದ್ರು. ಈ ರೀತಿಯಾಗಿ ಒಂದು ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನ ನಮ್ಮ ಶರಣರು ಆ ದಿನ ನಡೆದ ನಡೆಸಿದ್ರು. ಮತ್ತೆ ಕಾಯಕ ಕ್ರಾಂತಿ ನಡೀತು ಅಲ್ಲಿ. ಕೆಲಸಕ್ಕೆ ಕೆಲಸ ಅಂತಿದ್ದಂತಂದನ್ನ ಕಾಯಕ ಅನ್ನುವಂಥ ಹೆಸರನ್ನ ಕೊಟ್ಟು ಕೆಲಸವನ್ನ ಗೌರವಿಸಿದವರು ನಮ್ಮ ಶರಣರು. ಕಾಯಕದಲ್ಲಿ ನಿರತನಾದಡೆ ಕಾಯಕದಲ್ಲಿ ನಿರತನಾದಡೆ ಆ ಗುರು ಪೂ ಗುರು ಪೂಜೆಯನ್ನಾದರೂ ಮರೆಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು ಅಂತ ಹೇಳಿದ್ರು. ಮೊದಲು ಕಾಯಕ ಮಾಡ್ರಿ, ಗುರು ಲಿಂಗ ಜಂಗಮ ನಂತರ ಅಂತ ಹೇಳಿ ಕಾಯಕಕ್ಕ ಅಷ್ಟೊಂದು ಮಹತ್ವವನ್ನ ಕೊಟ್ರು. ಮತ್ತೆ ಗುರುವಾದರೂ ಕಾಯಕದಿಂದಲೇ ಜೀವನ್ಮುಕ್ತಿ, ಲಿಂಗವಾದಡೂ ಕಾಯಕದಿಂದಲೇ ಶಿಲೆಯ ಕುಲ ಹರಿಯುವುದು, ಜಂಗಮವಾದಡೂ ಕಾಯಕದಿಂದಲೇ ವೇಷದ ಪಾಶ ಹರಿಯುವುದು. ನೋಡ್ರಿ, ಬ ಗುರು ಲಿಂಗ ಜಂಗಮರಿಗೂ ಸಹಿತ ಕಾಯಕವನ್ನ ಒಪ್ಪಿಸಿದವರು ನಮ್ಮ ಶರಣರು. ಅದಕ್ಕೆ ಕಾಯಕಕ್ಕೆ ಬಹಳ ಮಹತ್ವವನ್ನು ಕೊಟ್ಟು ಕಾಯಕ ಮಾಡುವುದರಿಂದಲೇ ಜಗತ್ತಿನ ಮತ್ತು ದೇಶದ ಆರ್ಥಿಕತೆ ಸುಧಾರಿಸಬೇಕು ಅಂತಂದ್ರೆ ಎಲ್ಲರೂ ಕಾಯಕ ನಿರತರಾಗಿರ್ಬೇಕು ಅನ್ನುವಂತಹ ಸಂದೇಶವನ್ನು ತೋರ್ತಾ ಒಂದು ದೊಡ್ಡ ಕಾಯಕ ಕ್ರಾಂತಿಯನ್ನ ಮಾಡಿದ್ರು. ಮತ್ತು ದಾಸೋಹ ಕ್ರಾಂತಿಯನ್ನ ಮಾಡಿದ್ರು. ಯಾವಾಗಲೂ ಸಂಗ್ರಹಣೆ ಒಂದು ದೇಶದ ಆರ್ಥಿಕಕ್ಕೆ ಅದು ಮಾರಕ ಅನ್ನುವಂಥದ್ದನ್ನ ತೋ ಮೊಟ್ಟ ಮೊದಲು ತೋರಿಸಿಕೊಟ್ಟವರ ನಮ್ಮ ಶರಣರು. ಎಷ್ಟು ನಾವು ಸಂಪಾದನೆಯನ್ನ ಮಾಡ್ತೇವೋ ಅದರ ಸ್ವಲ್ಪ ಪಾಲನ್ನಾದರೂ ನಾವು ಧರ್ಮಹಿತ ಕಾರ್ಯಕ್ಕಾಗಿ, ಒಂದು ಸಮಾಜದ ಒಳ್ಳೆಯ ಕಾರ್ಯಕ್ಕಾಗಿ ನಾವು ದಾಸೋಹವನ್ನ ಮಾಡಬೇಕು ಅನ್ನುವಂಥದ್ದನ್ನ ನಮ್ಮ ಶರಣರು ತೋರಿಸಿಕೊಟ್ಟು ಒಂದು ದಾಸೋಹ ಕ್ರಾಂತಿಯನ್ನ ಮಾಡಿದ್ರು. ಅದಕ್ಕೆ ಅವರು ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗದ ಬಾಯಿ ಜಂಗಮವೆಂದು ಪಡಿ ಪದಾರ್ಥವ ನೀಡಿದಡೆ ಮುಂದೆ ಸಕಲಾರ್ಥಗಳ ನೀವನು ಅಂತ ಹೇಳಂತಂದು ಹೇಳಿದ್ರು. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಅಂತ ಹೇಳಂತಂದು ಒಂದು ದೊಡ್ಡ ದಾಸೋಹದ ಕ್ರಾಂತಿಯನ್ನೇ ನಮ್ಮ ಶರಣರು ಮಾಡಿದರು. ಮತ್ತು ಹನ್ನೆರಡನೇ ಶತಮಾನದ ಇನ್ನೊಂದು ಮುಖ್ಯವಾದ ಕ್ರಾಂತಿ ಅಂತಂದ್ರೆ ಅದು ಇಷ್ಟಲಿಂಗದ ಪರಿಕಲ್ಪನೆ. ಆ ದೇವರು, ಈ ದೇವರು, ಆ ಗುಡಿ, ಈ ಗುಡಿ ಅಂತ ಹೇಳಂದು ಹೋಗ್ತಾ ನಡುವ ಪುರೋಹಿತರು, ಪೂಜಾರಿಗಳ ಒಂದು ಮಧ್ಯಸ್ಥಿಕೆಯಲ್ಲಿ ನೀವು ದೇವ್ರನ್ನ ಕಾಣೋದು ಬೇಡ, ದೇವರು ಮತ್ತು ನಮ್ಮ ನಡುವೆ ಯಾರೂ ಬರಬಾರದು ಅಂತ ಹೇಳಿ ಅಂದು ಆ ಇಡೀ ಜಗತ್ತಿನ ಸೃಷ್ಟಿಕರ್ತನನ್ನ ನಮ್ಮ ಕರಸ್ಥಳಕ್ಕೆ ತಂದುಕೊಟ್ಟಂತಹ ಶ್ರೇಷ್ಠತೆ ಅಪ್ಪ ಬಸವಣ್ಣನವರಿಗೆ ಸಲ್ತತಿ. ಇದು ಹನ್ನೆರಡನೇ ಶತಮಾನದ ಅತಿ ದೊಡ್ಡ ಕ್ರಾಂತಿ ಅಂತ ಹೇಳಿ ಅಂತಂದು ನಾವು ಹೇಳ್ಬಹುದು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಇಷ್ಟು ದೊಡ್ಡದಾದಂತಹ ನೀನು ನನ್ನ ಕರಸ್ಥಳದೊಳಗ ಬಂದು ಚುಳುಕಾದೆಯಲ್ಲ ಕೂಡಲ ಸಂಗಮ ದೇವ ಅಂತ ಹೇಳಂತಂದು ಅವರು ನಮ್ಮ ಕರಸ್ಥಳಕ್ಕೆ ಇಷ್ಟಲಿಂಗವನ್ನ ತಂದುಕೊಟ್ರು. ಈ ರೀತಿಯಾಗಿ ಮತ್ತು ಅಕ್ಷರ ಕ್ರಾಂತಿ, ಇದು ಒಂದು ದೊಡ್ಡ ಕ್ರಾಂತಿ ಆ ಕಾಲಕ್ಕಾಗಿತ್ತು. ಹನ್ನೆರಡನೇ ಶತಮಾನದೊಳಗ ಸಾಕಷ್ಟು ಕಡೆಯಿಂದ, ಬೇರೆ ಬೇರೆ ಕಡೆಯಿಂದ ಶರಣರು ಆಗಮಿಸಿದರು. ತಮಿಳುನಾಡಿನಿಂದ ಬಂದರು, ಗುಜರಾತ್ದಿಂದ ಬಂದರು, ಒರಿಸ್ಸಾಯಿಂದ ಬಂದರು, ಅಫ್ಘಾನಿಸ್ತಾನದಿಂದ ಬಂದರು, ಎಲ್ಲೆಲ್ಲೋ ಕಡೆ ಬೇರೆ ಕಡೆಯಿಂದ ಬಂದರೂ ಸಹಿತ ಅವರು ಯಾರೂ ತಮ್ಮ ಒಂದು ಮೊದಲಿನ ಒಂದು ಇದರೊಳಗೆ ಭಾಷೆಯೊಳಗೆ ಯಾರೂ ಬರೀಲಿಲ್ಲ. ಎಲ್ಲರೂ ಕನ್ನಡವನ್ನು ಕಲಿತರು. ಕನ್ನಡವನ್ನು ಕಲಿತು ಎಲ್ಲರೂ ಕನ್ನಡದಲ್ಲೇ ವಚನವನ್ನು ರಚನೆ ಮಾಡಿದರು. ಅಕ್ಕನಾಗಮ್ಮನವರು ಅಂತ ಹೊರಗಿನ ಬಂದಂತಹ ಶರಣರಿಗೆಲ್ಲರಿಗೂ ಅಕ್ಷರವನ್ನು ಕಲಿಸುವಂತಹ ಕೆಲಸವನ್ನ ಮಾಡ್ತಿದ್ರು ಅಂತ ಹೇಳಂತಂದು ನಾವು ಇತಿಹಾಸದಿಂದ ಕಾಣ್ತೀವಿ. ಹೀಗಾಗಿ ಒಟ್ಟೊಟ್ಟಿಗೆ ಇಷ್ಟೆಲ್ಲ ಕ್ರಾಂತಿಗಳು ಹನ್ನೆರಡನೇ ಶತಮಾನದೊಳಗ ನಡೆದು, ಅದಕ್ಕಾಗಿ ಇದು ನಮಗೆ ಬಹಳ ಶ್ರೇಷ್ಠವಾದಂತಹ ಕ್ರಾಂತಿ ಅನಿಸ್ತೈತಿ. ಅದನ್ನು ನಾವು ಇವತ್ತು ನಮ್ಮ ಮಕ್ಕಳಿಗೆ ಹೇಳಿಕೊಡ್ಬೇಕಾದಂತಹದ್ದು ಬಹಳಷ್ಟು ಅವಶ್ಯಕತೆ ಐತಿ. ಈ ಕ್ರಾಂತಿಯನ್ನು ನಾವು ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಜ ಪೀಳಿಗೆಗೆ ನಾವು ಅವಶ್ಯವಾಗಿ ಹೇಳ್ಕೊಡ್ಬೇಕಾಗೈತಿ. ಹಂಗಂದ್ರೆ ಈ ಕ್ರಾಂತಿ ಎಲ್ಲಿ ನಡೀತು, ಈ ಕ್ರಾಂತಿ ನಡೆದದ್ದು ಎಲ್ಲೆ ಅಂತ ಹೇಳಂತಂದ್ರ ಅದು ಇವತ್ತಿನ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದೊಳಗೆ ನಡೀತು ಅಂತ ಹೇಳಂತಂದು ನಮಗೆಲ್ಲ ಗೊತ್ತಿರುವಂತಹ ವಿಷಯ. ಹಂಗಂದ್ರ ಆ ಕಲ್ಯಾಣ ಹೆಂಗಿತ್ತು ಅಂತ ಹೇಳಂದು ಚನ್ನಬಸವಣ್ಣನವ್ರು ಒಂದು ವಚನವನ್ನ ನೋಡಿ ಬಿಟ್ರ ನಾವು ಆ ವಚನವನ್ನ ಓದ್ತಾ ಓದ್ತಾ ಹೋದ್ವಿ ಅಂತಂದ್ರ ಹನ್ನೆರಡನೇ ಶತಮಾನಕ್ಕನ ಹೋಗ್ಬಿಡ್ತೀವಿ ನಾವು. ಅಷ್ಟೊಂದು ಸುಂದರವಾದಂತಹ ಒಂದು ವಚನವನ್ನ, ದೀರ್ಘವಾದ ವಚನ, ಒಂದು ನಾವು ಇಂಥ ಒಂದು ಪೇಜ್ ಒಳಗೆ ಬರೆದ್ರೆ ಒಂದು ಎರಡು ಪೇಜ್ನಷ್ಟು ಆ ವಚನ ಆಗ್ತೈತಿ. ಅಷ್ಟೊಂದು ಸುಂದರವಾಗಿ ಆ ಕಲ್ಯಾಣದ ಕಲ್ಪನೆಯನ್ನ, ಆ ಕಲ್ಯಾಣದ ಒಂದು ಇರುವಿಕೆಯನ್ನ ಚನ್ನಬಸವಣ್ಣನವರು ತಮ್ಮ ವಚನದೊಳಗ ದಾಖಲಿಸ್ಯಾರ. ಅದರಿಂದಾಗಿ ನಮಗೆ ಗೊತ್ತಾಗ್ತೈತಿ ಕಲ್ಯಾಣ ಹೆಂಗಿತ್ತು ಅನ್ನುವಂಥದ್ದು ನಮಗ ಗೊತ್ತಾಗ್ತೈತಿ. ಅವ್ರು ಹೇಳ್ತಾರ, ಅಲ್ಲಿ ರುದ್ರಲೋಕವೇ ಧರೆಗಿಳಿದಂತಿತ್ತು ಅಂತ ಹೇಳ್ತಾರ ಅವ್ರು. ಕಲ್ಯಾಣ ಅಂದ್ರೆ ಹೆಂಗಿತ್ತು ಅಂದ್ರ ಆ ಪರಶಿವನ ಕೈಲಾಸನ ಭೂಮಿಗೆ ಬಂದತ್ತೇನಪ್ಪ ಅನ್ನುವಷ್ಟು ಅಲ್ಲಿ ಒಂದು ಸುಂದರತೆ ಇತ್ತು ಅಂತ ಹೇಳಿ ಅಂತಂದು ಹೇಳ್ತಾರೆ. ಅಲ್ಲಿ ಸತ್ಯರು, ನಿತ್ಯರು, ಸಾತ್ವಿಕರು, ನಿಜೈಕ್ಯರು, ಮಹಾಜ್ಞಾನಿಗಳು, ಪರಮಯೋಗಿಗಳು ಅಂಥವ್ರು ಅಲ್ಲಿ ವಾಸವಾಗಿದ್ರು ಅಂತ ಹೇಳಿ ಅಂತಂದು ಹೇಳ್ತಾರೆ. ಅಲ್ಲಿ ದುರಾಚಾರಿಗಳಿಗೆ, ದುರ್ಕರ್ಮಿಗಳಿಗೆ ಅಂಥವ್ರಿಗೆ ಕಲ್ಯಾಣದೊಳಗ ಅವಕಾಶ ಇರಲಿಲ್ಲ. ಕೇವಲವಾಗಿ ಅಲ್ಲೇ ಪರಮ ಪವಿತ್ರರು, ಪರಮ ಜ್ಞಾನಿಗಳು, ಸತ್ಯರು, ನಿತ್ಯರು ಮಾತ್ರ ಅಲ್ಲಿ ವಾಸವಾಗಿದ್ರು ಅಂತ ಹೇಳಂತಂದು ಅವರು ಹೇಳ್ತಾರೆ. ಆ ಕಲ್ಯಾಣ ಎಷ್ಟು ದೊಡ್ಡದಿತ್ತು, ಎಷ್ಟು ದೊಡ್ಡದಿತ್ತು ಅಂತಂದ್ರೆ ಹನ್ನೆರಡು ಯೋಜನಗಳಷ್ಟು ದೊಡ್ಡದಿತ್ತು ಕಲ್ಯಾಣ ಅಂತ ಹೇಳಂತಂದು ಹೇಳ್ತಾರೆ. ಒಂದು ಯೋಜನ ಅಂತಂದ್ರ ಸರಿ ಸುಮಾರು ಒಂದು ಹತ್ತು ಹನ್ನೊಂದು ಕಿಲೋಮೀಟರ್. ಹನ್ನೆರಡು ಯೋಜನ ಅಂತಂದ್ರೆ ಒಂದು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ಕಿಲೋಮೀಟರ್ನಷ್ಟು ದೊಡ್ಡದಾದಂತಹ ವಿಸ್ತೀರ್ಣವನ್ನ ಹೊಂದಿದ್ದಂಥ ಕಲ್ಯಾಣ. ಆ ಕಲ್ಯಾಣ ಅಷ್ಟು ದೊಡ್ಡದಾಗಿತ್ತು. ಒಂದು ನೂರ ಇಪ್ಪತ್ತು ಕಿಲೋಮೀಟರ್ನಷ್ಟು ದೊಡ್ಡದಾದಂತಹ ಕಲ್ಯಾಣಪುರ ಇತ್ತು. ಅದಕ್ಕೆ ಮೂರ್ನೂರು ಬಾಗಿಲುಗಳಿದ್ವು ಅಂತ ಹೇಳ್ತಾರ ಅವ್ರು. ಮೂರ್ನೂರು ಬಾಗಿಲುಗಳಿದ್ದುವು. ಆ ಬಾಗಿಲುಗಳಿಗೆ ಕದಗಳು ಹೆಂಗಿದ್ವು ಅಂತ, ಬಂಗಾರದಿಂದ ಮಾಡಿದಂತಹ ಕದಗಳಿದ್ವು ಅಂತ. ಮತ್ತ ಅಲ್ಲಿ ಒಂದು ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶಿವಾಲಯಗಳಿದ್ದುವು ಅಂತ ಹೇಳ್ತಾರೆ. ಆ ಕಲ್ಯಾಣದೊಳಗ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಕಲ್ ಶಿವಾಲಯಗಳಿದ್ದುವು. ಎರಡು ಲಕ್ಷದ ಎಂಬತ್ತೈದು ಸಾವಿರದ ಏಳುನೂರ ಎಪ್ಪತ್ತು ದಾಸೋಹದ ಮಠಗಳಿದ್ದುವು ಅಂತ ಹೇಳಂತಂದು ಅವರು ತಮ್ಮ ವಚನದೊಳಗೆ ದಾಖಲಿಸ್ತಾರೆ. ಚನ್ನಬಸವಣ್ಣನವರು ಹೇಳ್ತಾರೆ. ಎರಡು ಲಕ್ಷ ನೋಡ್ರಿ, ಅವಾಗಿನ ಜನಸಂಖ್ಯೆ ಎಷ್ಟಿತ್ತು? ಇಡೀ ಜಗತ್ತಿನ ಜನಸಂಖ್ಯೆಯ ಒಂದು ಅರ್ಧ ಭಾಗದಷ್ಟು ಬಹುಶಃ ಕಲ್ಯಾಣದೊಳಗ ಇತ್ತೇನೋ ಅಂತ ಅನಿಸ್ತೈತಿ. ಯಾಕಂದ್ರ ಎರಡು ಲಕ್ಷದಷ್ಟು ದಾಸೋಹದ ಮಠಗಳಲ್ಲಿ ಇದ್ವು ಅಂತಂದ್ರ ದಿನಕ್ಕಲ್ಲಿ ಎಷ್ಟು ಜನ ಬರ್ತಿರ್ಬಹುದು ಅಂತ ಹೇಳಂದ್ರೆ ನಾವು ಒಂದು ಕಲ್ಪನೆಯನ್ನ ಮಾಡ್ಕೋಬಹುದು. ಮತ್ತ ಅದ್ರೊಳಗ ಬಸವಣ್ಣನವರ ಮಹಾಮನೆ ಎಷ್ಟು ದೊಡ್ಡದಿತ್ತು ಅಂತಂದ್ರ ಒಂದು ಯೋಜನದಷ್ಟು ದೊಡ್ಡದಿತ್ತು ಅಂತ ಹೇಳ್ತಾರ ಅವ್ರು. ಒಂದು ಯೋಜನ ಅಂತಂದ್ರೆ ಸುಮಾರು ಒಂದು ಹತ್ತು ಹನ್ನೊಂದು ಕಿಲೋಮೀಟರ್ ಅಷ್ಟು ದೊಡ್ಡದಾದಂತಹ ಬಸವಣ್ಣನವರ ಮಹಾಮನೆ ಇತ್ತು ಅಂತ ಹೇಳಂತಂದು ಹೇಳ್ತಾರೆ. ನಾವು ಈಗ
ವಿಷಯ ವಿಷಯಕ್ಕೆ ಬರ್ರಿ, ನಾವು ಶಿವಲಿಂಗ ಮಂಚ ಬಂದು ಟೈಮ್ ಸಿಕ್ಕಾಗಲ್ಲ.
ಹಾ ರೀ ಹಿಂಗ ಈ ರೀತಿಯಾಗಿ ಈಗ ನಾವು ಕಲ್ಯಾಣಕ್ಕೆ ಹೋದ್ವಿ ಅಂತಂದ್ರ ಈಗ ಹೋದ್ರ ಸಹಿತ ನಾವು ಎಲ್ಲ ಹಾಳ ಬಿದ್ದಂತಹ ಕಲ್ಯಾಣಕ್ಕೆ ಹೋದ್ರೂ ಸಹಿತ ನಮಗ ಅಲ್ಲಿ ಈ ಒಂದು ನೂರಾರು ವರ್ಷಗಳ ಹಿಂದೆ ಅಪ್ಪ ಬಸವಣ್ಣನವರು ಅಡ್ಡಾಡಿದ್ರು, ಎಲ್ಲ ಶರಣರು ಅಡ್ಡಾಡಿದ್ರಲ್ಲ ಅನ್ನುವಂತಹ ಒಂದು ರೋಮಾಂಚನ ಹುಟ್ಟತೈತಿ. ಇನ್ನು ಅವಾಗಿನ ಕಾಲದೊಳಗ ಕಲ್ಯಾಣವನ್ನ ನೋಡಬೇಕು, ಇಂತಹ ಒಂದು ಕಲ್ಯಾಣವನ್ನ ನೋಡಬೇಕು ಅಂತ ಹೇಳಂದು ಯಾರಿಗ ಅನ್ಸಿರಂಗಿಲ್ಲ.
ಜಗತ್ತಿನ ಮೂಲೆ ಮೂಲೆಗಳಿಂದ ಈ ಕಲ್ಯಾಣಕ್ಕೆ ಸಾಕಷ್ಟು ಜನ ಬಂದರು ಅವಾಗ. ಯಾಕ? ಈ ಒಂದು ಚಳುವಳಿಗಾಗಿ. ಅಪ್ಪ ಬಸವಣ್ಣನವರು ಏನು ಒಂದು ಮುಂದಾಳತ್ವದೊಳಗೆ ಏನು ಏನು ಒಂದು ಈ ಕ್ರಾಂತಿ ನಡೀತು, ಅದಕ್ಕಾಗಿ ಜಗತ್ತಿನ ಎಲ್ಲ ಕಡೆಯಿಂದ, ಬರೀ ಕೇವಲ ನಿಮ್ನ ವರ್ಗದವರು ಅಂತ ಬರಲಿಲ್ಲ. ಅಫ್ಘಾನಿಸ್ತಾನದಿಂದ ಸೂಫಿ ಸಂತರಾದಂತಹ ಮರುಳಶಂಕರ ದೇವರು ಬಂದರು. ಮತ್ತು ಕಾಶ್ಮೀರದ ರಾಜರಾದಂತಹ ಮೋಳಿಗೆ ಮಾರಯ್ಯನವರು, ಮೋಳಿಗೆ ಮಹಾದೇವಿ ದಂಪತಿಗಳೂ ಬಂದರು. ಹಿಂಗ ಜಗತ್ತಿನ ಎಲ್ಲ ಕಡೆಯಿಂದ ಬಂದಂತಹ ಶರಣರೊಳಗ ನಮ್ಮ ಇವತ್ತಿನ ವಚನಕಾರರಾದಂತಹ ಶಿವಲೆಂಕ ಮಂಚಣ್ಣನವರು ಸಹಿತ ಒಬ್ಬರು ಕಲ್ಯಾಣಕ್ಕ ಕಾಶಿಯಿಂದ ಬಂದರು. ಯಾಕಂದ್ರೆ ಇಷ್ಟು ಸುಂದರವಾಗಿತ್ತು ಕಲ್ಯಾಣ, ಇಂತಹ ಕ್ರಾಂತಿಗಳಲ್ಲಿ ನಡೆದು ಅದಕ್ಕಾಗಿ ಜಗತ್ತಿನ ಎಲ್ಲ ಕಡೆಯಿಂದನೂ ಜನರು ಬಂದರು. ಹಂಗ ಬಂದವರಲ್ಲಿ ಇವತ್ತಿನ ನಮ್ಮ ವಚನಕಾರರಾದಂತಹ ಶಿವಲೆಂಕ ಮಂಚಣ್ಣನವರು ಸಹಿತ ಕಾಶಿಯಿಂದ ಬಂದರು. ಶಿವಲೆಂಕ ಮಂಚಣ್ಣನವರು ಮೂಲತಃ ಕಾಶಿಯಿಂದ ಬಂದರು. ಅವರ ಅಜ್ಜ ಅವರು ಸೋಮಶಂಭು ಅಂತ ಹೇಳಂತಂದು ಅವರ ತಾತ, ಅವರ ಅಪ್ಪ ಶಿವಭಟ್ಟ ಅಂತ ಹೇಳಂತಂದು. ಅವರು ಪಂಡಿತರಾಗಿದ್ದರೂ ಸಹಿತ ಅವರು ಬಸವಣ್ಣನವರ ಒಂದು ಶರಣ ತತ್ವಕ್ಕೆ ಮಾರು ಹೋಗಿ ಕಲ್ಯಾಣಕ್ಕೆ ಬಂದು ಶರಣರಾಗಿ ಪರಿವರ್ತನೆವಾಗ್ತಾರೆ. ಅವರ ವಚನಾಂಕಿತ, ನಮ್ಮ ಶಿವಲಿಂಗ ಮಂಚಣ್ಣನವರ ವಚನಾಂಕಿತ ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗ, ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗ ಅನ್ನುವಂತಹದ್ದು ಶಿವಲಿಂಗ ಮಂಚಣ್ಣನವರ ವಚನಾಂಕಿತ. ಅವರ ಒಂದು ನೂರ ಮೂವತ್ತೆರಡು ವಚನಗಳು ಇವತ್ತು ನಮಗ ದೊರಕ್ಯಾವ. ಇವರ ಬಗ್ಗೆ, ಇವರು ಕಲ್ಯಾಣಕ್ಕೆ ಬರೋಕ್ಕಿಂತ ಮೊದಲು ಸಾಕಷ್ಟು ಪವಾಡಗಳನ್ನು ಅಲ್ಲಿ ಮಾಡಿದ್ರು ಅಂತ ಹೇಳಂತಂದು ಎಷ್ಟೋ ಪುರಾಣಗಳೊಳಗ ನಮಗ ಉಲ್ಲೇಖ ಸಿಗ್ತೈತಿ. ಗುಬ್ಬಿ ಮಲ್ಲಣಾಚಾರ್ಯರು ಬರೆದಂತಹ ವೀರಶೈವಾಮೃತದೊಳಗ ಮತ್ತು ನಂಜುಂಡ ಭೈರವೇಶ ಪುರಾಣದೊಳಗ, ಲಕ್ಕಣ್ಣ ದಂಡೇಶರ ಶಿವಚಿಂತಾಮಣಿ ಅನ್ನುವಂತಹ ಪುಸ್ತಕಗಳೊಳಗ ಇವರ ಪವಾಡಗಳು ಮತ್ತು ಇವರ ಬಗ್ಗೆ ಉಲ್ಲೇಖಗಳು ನಮಗ ದೊರಕ್ತಾವು. ಲಕ್ಕಣ್ಣ ದಂಡೇಶರು ಬರೆದಂತಹ ಒಂದು ಶಿವ ಶಿವಚಿಂತಾಮಣಿ ಅನ್ನುವಂತಹ ಪುಸ್ತಕದಿಂದ ಈ ಶಿವಲಿಂಗ ಮಂಚಣ್ಣರ ಬಗ್ಗೆ ಒಂದು ಪವಾಡವನ್ನು ಅವರಲ್ಲಿ ದಾಖಲಿಸ್ತಾರೆ. ಧರೆಯೊಳಗೆ ಶಿವಲಿಂಗ ಮಂಚಣ್ಣನೆಂಬಾತ ಬೆರಳುಗಳ ವಿಶ್ವೇಶ್ವರಂಗಿದ್ದು ನಡೆಯುತ್ತಿರೆ ಪರವಾದಿಗಳು ನಗುತ ಜರೆಯ ಲಾಕ್ಷಣಂ ವಿಷ್ಣು ಮೂರ್ತಿಯ ನೊಂದನು ಹರುಷದಿಂದ ನಡೆಸಿ ತಂದ ಶಿವಮಂದಿರಕ್ಕೆ ಪುರುಕಿಸು ಓಡಿಗ ಕಾಶೀಪುರದೊಳಿಪ್ಪೆ ಕರ ಹಿಡಿದೆನಿಪ ಭಕ್ತಿಯ ಪವಾಡವಮ್ಮೆರೆದನು ಶಿವಲಿಂಗ ಮಂಚಣ್ಣನು ಅಂತ ಹೇಳಂದು ಅವರ ಒಂದು ಪವಾಡವನ್ನು ಲಕ್ಕಣ್ಣ ದಂಡೀಶರ ಒಂದು ಶಿವಚಿಂತಾಮಣಿ ಪುಸ್ತಕದೊಳಗೆ ನಾವು ನೋಡ್ತೇವೆ.
ಮುಂದೆ ಇವರ ಒಟ್ಟು ಒಂದ ನೂರ ಮೂವತ್ತೆರಡು ವಚನಗಳು ನಮಗ ಇಲ್ಲಿ ದೊರಕ್ಯಾವು. ಆ ವಚನಗಳ ಮುಖಾಂತರವಾಗಿಯೇ ನಾವು ಶಿವಲೆಂಕ ಮಂಚಣ್ಣನವರ ಒಂದು ವ್ಯಕ್ತಿತ್ವವನ್ನು ತಿಳ್ಕೋಬಹುದು. ಅವರು ಮೂಲತಃ ಪಂಡಿತರು, ವಿದ್ವಾಂಸರು ಆಗಿದ್ರೂ ಸಹಿತ ಅವರು ತಮ್ಮ ಹೆಸರಿನ ಹಿಂದೆ ಶಿವಲೆಂಕ ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ನಮ್ಮ ಹನ್ನೆರಡನೆಯ ಶತಮಾನದೊಳಗೆ ಒಟ್ಟು ನಾಲ್ಕು ಜನ ಮಂಚಣ್ಣರನ್ನವರನ್ನ ನಾವು ಕಾಣ್ತೀವಿ. ಒಂದು ಗುಪ್ತ ಮಂಚಣ್ಣ, ಕೋಡಿ ಮಂಚಣ್ಣ, ರಾಯಸದ ಮಂಚಣ್ಣ ಹಾಗೂ ಶಿವಲೆಂಕ ಮಂಚಣ್ಣ ಅಂತ ಹೇಳಂತಂದು. ಶಿವಲೆಂಕ ಮಂಚಣ್ಣನವರು ತಮ್ಮ ವಚನದೊಳಗ ಸಾಕಷ್ಟು ತಾತ್ವಿಕ ವಿಚಾರಗಳನ್ನು, ಅಷ್ಟಾವರಣಗಳ ಬಗ್ಗೆ ಮತ್ತು ಈ ನಮ್ಮ ಷಟಸ್ಥಲಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಅವರು ತಮ್ಮ ವಚನದೊಳಗೆ ದಾಖಲಿಸಿ ಎಲ್ಲ ಶರಣರಿಗಿಂತ ಒಂದು ವಿಭಿನ್ನವಾಗಿ ನಮಗ ಅವರು ತೋರ್ತಾರೆ. ಇವರು ನೋಡ್ರಿ, ಎಷ್ಟೇ ಮಹಾನ್ ವಿದ್ವಾಂಸರಾಗಿದ್ರೂ ಸಹಿತ ಅವರಿಗೂ ಪ್ರಕೃತಿ ಸಹಜ ಸ್ವಭಾವಗಳಾದ ಸ್ವಭಾವಗಳಿಂದ ಅವರು ಪೀಡಿತರಾಗಿದ್ದರು. ಅದಕ್ಕಾಗಿ ಅವರು ಪರಮಾತ್ಮನಲ್ಲಿ ನನ್ನನ್ನು ಈ ಪ್ರಕೃತಿ ಸ್ವಭಾವದಿಂದ ಪಾರು ಮಾಡು ಅಂತ ಹೇಳಂತಂದು ತಮ್ಮ ವಚನದೊಳಗ ಹೆಂಗ್ ಬೇಡ್ಕೋತಾರ ಅಂತಂದ್ರ, ಕಾಮವೆಂಬುದು ಕಂಗಳ ಮುಂದೆ ಸುಳಿದಾಡುತ್ತಿದೆ, ಕ್ರೋಧವೆಂಬುದು ಮನದ ಮುಂದೆ ಇಕ್ಕಿ ಹರಿದಾಡುತ್ತಿದೆ, ಲೋಭವೆಂಬುದು ಸರ್ವವೆಲ್ಲರಲ್ಲಿ ಕುಕ್ಕುಳ ಗುದಿಯುತ್ತಿದೆ, ಆಮಿಷ ತಾಮಸ ರಾಗದಿಂದ ಬರೀ ಹೊರೆ ಹೋಗುತ್ತಿದೆ, ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗವನರಿಯದೆ ಅಂತ ಹೇಳಂತ ತಮ್ಮ ವಚನದೊಳಗೆ ಹೇಳ್ಕೊಂತಾರೋ. ನನಗೂ ಸಹಿತ ಈ ಪ್ರಕೃತಿ ಸಹಜವಾದಂತಹ ಕಾಮ, ಕ್ರೋಧ, ಲೋಭಗಳು ನನ್ನನ್ನು ಕಾಡ್ತಾ ಇದ್ದಾವು. ನನ್ನ ಕಣ್ಣ ಮುಂದೆ ಆಮಿಷಗಳು, ಬಯಕೆಗಳು ಕಾಣಿಸ್ತಾ ಇದ್ದಾವು. ನನ್ನ ಮನಸ್ಸಿನೊಳಗ ಕ್ರೋಧ ಅನ್ನುವಂತಹದ್ದು ಹರಿದಾಡಕತ್ತೈತಿ. ಈ ಕ್ರೋಧವನ್ನ, ಕಾಮವನ್ನ, ಲೋಭವನ್ನ ನನ್ನಿಂದ ದೂರಗೊಳಿಸಿ ನನ್ನ ಈ ಈ ಒಂದು ಆ ಆಮಿಷ, ತಾಮಸ, ರಾಗ, ದ್ವೇಷಗಳಿಂದ ನನ್ನನ್ನು ದೂರ ಮಾಡು ಅಂತ ಹೇಳಂತಂದು ಅವರು ಅತ್ಯಂತ ಭಕ್ತಿಪೂರ್ವಕವಾಗಿ ತಮ್ಮ ಈ ವಚನದೊಳಗ ಕೇಳ್ಕೊಂತಾರೆ. ಹಂಗಂದ್ರ ಈ ಪ್ರಕೃತಿ ಗುಣಗಳನ್ನ ಹೆಂಗ ನಾವು ಕಳ್ಕೋಬೇಕು? ಮೊದ್ಲ ನನ್ನ ನನ್ನ ಪ್ರಕೃತಿ ಗುಣಗಳನ್ನ ಕಳಿ ಕಳಿ ಅಂತ ಹೇಳಂತಂದು ಅವರು ವಿನಮ್ರತೆಯಿಂದ ಆ ಪರಮಾತ್ಮನಲ್ಲಿ ಬೇಡ್ಕೊಂಡ್ರು ತಮ್ಮ ಮುಂದಿನ ಒಂದು ವಚನದೊಳಗ ಅವುಗಳನ್ನ ಹೆಂಗ್ ಕಳ್ಕೋಬೇಕು ಅನ್ನೋದನ್ನು ಅವ್ರು ತಿಳಿಸ್ಕೊಡ್ತಾರೆ ನಮಗ. ನಮ್ಮ ಲಿಂಗಾಯತ ಧರ್ಮದ ಮೂಲ ತತ್ವಗಳಾದಂತಹ ಗುರು, ಲಿಂಗ, ಜಂಗಮಕ್ಕೆ ತನು ಮನ ಧನಗಳನ್ನು ನಾವು ಅರ್ಪಿಸಿ ಅರ್ಪಣೆ ಮಾಡಿ ನಾವು ನಮ್ಮ ಈ ಪ್ರಕೃತಿ ಗುಣಗಳನ್ನು ಕಳ್ಕೋಬಹುದು ಅನ್ನುವಂಥದ್ದನ್ನ ತಮ್ಮ ಒಂದು ವಚನದೊಳಗೆ ಅವ್ರು ಹಿಂಗೆ ಹೇಳ್ತಾರ. ಗುರು ಸೇವೆಯಲ್ಲಿ ತನು ಕರಗಿ, ಲಿಂಗ ಸೇವೆಯಲ್ಲಿ ಮನ ಕರಗಿ, ಜಂಗಮ ಸೇವೆಯಲ್ಲಿ ಧನ ಕರಗಿ, ಮಹಾಘನವ ನರಿವಲ್ಲಿ ಪ್ರಕೃತಿ ಕರಗಿ, ನಿಜ ನಿಶ್ಚಯವಾಗಿ ನಿಂದಾತನೇ ಸದ್ಭಕ್ತನು.
ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗದಲ್ಲಿ ಅಂತ ಹೇಳಂತಂದು ಹೇಳ್ತಾರ. ತನುವನ್ನ ಗುರುವಿಗೆ ಕೊಟ್ಟು, ಮನವನ್ನ ಲಿಂಗಕ್ಕೆ ಕೊಟ್ಟು, ಧನವನ್ನ ಜಂಗಮಕ್ಕೆ ಕೊಟ್ಟು ನಾವು ಈ ಪ್ರಕೃತಿ ಸಹಜವಾದಂತಹ ತೃಷೆ, ಹಸಿವು ಇವುಗಳನ್ನು ನಾವು ಕಡಿಮೆ ಮಾಡ್ಕೋಬೇಕು ಅಂತ ಹೇಳಂತಂದು ಹೇಳ್ತಾರೆ. ಈಗ ನೋಡ್ರಿ, ಪರಮಾತ್ಮನನ್ನ ನಾವು ಅರಿಬೇಕಾದ ಅಂತಂದ್ರ ಮುಖ್ಯವಾಗಿ ನಮಗೆ ಬರುವುದ ಇಲ್ಲೇ ಹಸಿವು. ಹಸಿವಿನಿಂದ ಎಲ್ಲ ಒಂದೊಂದು ಶುರುವಾಗ್ಬಿಡ್ತಾವ. ಹಸಿವು, ಅದಕ್ಕಾಗಿ ಊಟ ಮಾಡ್ತೇವಿ, ಊಟ ಮಾಡಿದ ಕೂಡಲೇ ನಿದ್ದೆ ಬರ್ತೈತಿ, ನಿದ್ದೆಯಿಂದ ನಮಗ ನೂರ ನೂರ ಎಂಟು ರೋಗಗಳು ಬರ್ತಾವು. ಅದಕ್ಕಾಗಿ ಅಕ್ಕ ಮಹಾದೇವಿಯು ಸಹಿತ ತನ್ನ ವಚನದೊಳಗೆ ಹೇಳ್ತಾರ, ಹಸಿವೆಯೇ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ನಿದಿರೆಯೇ ನೀನು ನಿಲ್ಲು ನಿಲ್ಲು, ಕಾಮ ಕ್ರೋ ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಹಿಂಗ ಲೋಭವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಸಚರಾಚರವೇ ನೀನು ನಿಲ್ಲು ನಿಲ್ಲು, ನಾನು ಚನ್ನ ಮಲ್ಲಿಕಾರ್ಜುನ ದೇವರ ಅವಸರದ ಓಲೆಯನ್ನು ಒಯ್ಯುತ್ತಿರುವೆ ಅಂತ ಹೇಳಂತಂದು ಹೇಳ್ತಾರೆ. ಕಾಮ ಕ್ರೋಧ ಲೋಭಗಳು ಇವುಗಳು ಏನಾಗ್ಯಾವು, ನಿದ್ರೆ, ಹಸಿವು, ತೃಷೆ ಇವುಗಳಿಂದ ಇವು ನಮ್ಮನ್ನ ಪರಮಾತ್ಮನಿಂದ ದೂರ ಇಡಾಕತ್ತಾವು. ಆದ್ದರಿಂದ ಇವುಗಳನ್ನ ಸ್ವಲ್ಪ ನಾವೇನ್ ಮಾಡ್ಬೇಕಾಗೈತಿ, ಇವನ್ನ ನಿಲ್ಲಿಸ್ಬೇಕಾಗೈತಿ, ಇವುಗಳನ್ನ ಸ್ವಲ್ಪ ನಿಯಂತ್ರಣದೊಳಗ ನಾವು ತರಬೇಕಾಗೈತಿ. ಅದಕ್ಕ ಅದಕ್ಕೆ ಅವ್ರೇನ್ ಹೇಳ್ತಾರ, ಗುರು ಸೇವೆಯೊಳಗ ನಾವು ತನುವನ್ನ ಕರಗಿಸಬೇಕು, ಮತ್ತ ಲಿಂಗ ಪೂಜೆಯಲ್ಲಿ ಮನವನ್ನ ಕರಗಿಸ್ಬೇಕು, ಜಂಗಮ ಸೇವೆಯೊಳಗ ಧನವನ್ನ ಕರಗಿಸಿ ನಾವು ನಮ್ಮ ಪ್ರಕೃತಿ ಗುಣಗಳಾದಂಥ ಇವುಗಳನ್ನೆಲ್ಲವನ್ನು ನಾವು ಕಳ್ಕೋಬಹುದು ಅಂತ ಹೇಳಂತಂದು ಹೇಳ್ತಾರೆ. ಈಗ ಹಸಿವು ಅಂದ ತಕ್ಷಣ ನಾವು ಹೇಳ್ತೀವಿ, ಲೌಕಿಕದೊಳಗ ಹೇಳ್ಬೇಕಂತಂದ್ರ ಕೆಲವೊಂದಿಷ್ಟು ಮಂದಿ ಹೇಳ್ತಿರ್ತಾರ, ಏನೈತ್ರಿ ಮುಂದ ಜೀವನದೊಳಗ, ಈಗ ದುಡಿಯೋದು ಉಣ್ಣೋದು ಅಂತ ಹೇಳಂತಂದ್ರ, ಲೌಕಿಕದೊಳಗೆ ಹೇಳ್ಬೇಕು ಅಂತಂದ್ರ ಉಣ್ಣಾಕಾಗೇನ ಹುಟ್ಟೇವಿ ಅಂತ ಹೇಳಂತ. ಆದ್ರ ಪಾರಮಾರ್ಥಿಕದೊಳಗೆ ನಾವು ಹೇಳ್ಬೇಕು ಅಂತಂದ್ರ ಬದುಕಲಿಕ್ಕಾಗಿ ನಾವು ಊಟ ಮಾಡ್ಬೇಕು. ಉಣ್ಣಾಕಾಗೆ ಬದುಕುದು ಲೌಕಿಕ, ಆದ್ರ ಬದುಕಲಿಕ್ಕಾಗಿ ಉಣಬೇಕಾದಂಥದ್ದು ಪಾರಮಾರ್ಥಿಕ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿರ್ತಾರ, ಒಂದು ಹೊತ್ತು ಉಣ್ಣವ ಯೋಗಿ, ಎರಡು ಹೊತ್ತು ಉಣ್ಣವ ಭೋಗಿ, ಮೂರು ಹೊತ್ತು ಉಣ್ಣವ ರೋಗಿ, ನಾಲ್ಕು ಹೊತ್ತು ಉಣ್ಣವನ್ನ ಹೊತ್ಕೊಂಡು ಹೋಗಿ ಅಂತ ಹೇಳ ಅನ್ನುವಂಥ ಮಾತನ್ನ ಹೇಳ್ತಾರೆ ನಮ್ಮ ಹಿರಿಯರು. ಅದಕ್ಕಾಗಿ ಈಗ ಪ್ರಕೃತಿ ಗುಣಗಳನ್ನ ಅಳೆದಾಗ ಮಾತ್ರ ನಾವು ಆ ಒಂದು ಮಹಾಘನವನ್ನ ನಾವು ಅರಿಯಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನಮಗ ಶಿವಲಿಂಗ ಮಂಚಣ್ಣನವರು ತಮ್ಮ ವಚನದೊಳಗ ತೋರಿಸಿದ್ರು. ಹಂಗಂದ್ರ ಆ ಮಹಾಘನವನ್ನ ಅರಿಬೇಕಂದ್ರ ಹೆಂಗ ಅರಿಬೇಕು? ಅದಕ್ಕ ಸಾಧನೆ ಬೇಕು. ಆ ಸಾಧನೆ ಹೆಂಗಾಗ್ತೈತಿ ಅಂದ್ರ ಆ ಸಾಧನೆ ಮಾಡಲಿಕ್ಕೆ ಇಷ್ಟಲಿಂಗ ಅದು ಅತ್ಯವಶ್ಯವಾಗಿ ಬೇಕೇ ಬೇಕು ಅನ್ನುವಂಥದ್ದನ್ನ ಎಲ್ಲ ಶರಣರು ಹೆಂಗೆ ಹೇಳ್ಯಾರೋ ಹಂಗ ಶಿವಲೆಂಕ ಮಂಚಣ್ಣನವರು ತಮ್ಮ ವಚನದೊಳಗ ಹೇಳ್ತಾರ. ಅವ್ರು ಹೇಳ್ತಾರ, ಬರೀ ಹುಂಡನ ಗಡಿವಾಡದಲ್ಲಿರಿಸಿದಂತೆ ಒಡೆಯರಿಲ್ಲದ ಮನೆಯ ತುಡುಗುಣಿ ಹೊಕ್ಕು ಗಡಿಬಡಿ ಗಡಬಡಿಯ ಮಾಡಿದಂತೆ ಅಂಗಕ್ಕೆ ಕುರುಹಿಲ್ಲದೆ ಮನಕ್ಕರಿವಿಲ್ಲದೆ ತ್ರಿಭಂಗಿಯಲ್ಲಿ ನಿಂದೊಡೆ ಈಶಾನ್ಯ ಮೂರ್ತಿ ಮಹಾಲಿಂಗ ಲಿಂಗವಿಲ್ಲ ಮಲ್ಲಿಕ ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗವಿಲ್ಲ ಎಂದೇ ಅಂತ ಹೇಳಂತ ತಮ್ಮ ವಚನದೊಳಗೆ ಹೇಳ್ತಾರೆ. ಬರೀ ಹುಂಡನ ಗಡಿವಾಡದಲ್ಲಿರಿಸಿದಂತೆ, ಮೂರ್ಖ, ಬರೀ ಹುಂಡ ಅಂದ್ರೆ ಮೂರ್ಖರು, ಏನು ಅರಿವಿಲ್ದವ್ರು ಏನು ಅಂಥವ್ರನ್ನ ಗಡಿವಾಡ, ಗಡಿವಾಡ ಅಂದ್ರೆ ಊರು ಹೊರಗಿರುವಂತಹ ಯಾವುದೋ ಒಂದು ಅಲ್ಲಿ ಏನೋ ವ್ಯವಸ್ಥೆ ಅದು ಏನೂ ಇಲ್ಲದಂತಹ ಒಂದು ಆಗಿನ ಕಾಲದೊಳಗೆ ಆಗಿನ ಕಾಲದೊಳಗೆ ಗಡಿವಾಡ ಅಂದ್ರೆ ಗಡಿ ಪ್ರದೇಶಕ್ಕೆ ಹತ್ತಿರುವಂತಹದ್ದು ಊರು. ಅದು ಯಾವಾಗಲೂ ಈಗಾದರೂ ನಾವು ನೋಡ್ತೇವ್ರಿ, ಗಡಿ ಭಾಗಕ್ಕೂ ಹೊಂದಿಕೊಂಡಿರುವಂತಹ ಪ್ರದೇಶಗಳು ಹೆಚ್ಚಿಗೆ ಅವು ಆ, ಬೆಳವಣಿಗೆಯನ್ನ ಕಂಡಿರುವುದಿಲ್ಲ. ಹಂಗ ಅಂತಲ್ಲಿ ಒಬ್ಬ ಮೂರ್ಖನ ಒಯ್ದು ಬಿಟ್ರ ಅವ ಎಲ್ಲ ಅಲ್ಲಿ ಗಡಬಿಡಿ ಮಾಡಿ ಎಲ್ಲ ಹಾಳು ಮಾಡಿಡುವಂಗ. ಒಡೆಯರಿಲ್ಲದ ಮನೆಯ, ಮನ್ಯಾಗ ಯಾರೂ ಇಲ್ದಾಗ ಒಂದು ತುಡುಗುಣಿ, ತುಡುಗುಣಿ ಅಂತಂದ್ರ ಯಾರೂ ಸಾಕಿರದ ಸಾಕದೆ ಇರುವಂತಹ ಒಂದು ದನ. ಆ ದನವನ್ನ ಒಂದು ಮನ್ಯಾಗ ಒಳಗೆ ಹೋಗ್ಬಿಟ್ರೆ ಅದು ಏನ್ ಮಾಡ್ತೈತಿ, ಅದಕ್ಕೆ ಏನು ಗೊತ್ತಿರಂಗಿಲ್ಲ. ಏನ್ ಇದ್ದದ್ ಸಾಮಾನೆಲ್ಲ ಅದನ್ನ ಕೆಡವಾಡಿ ಚಲ್ಲಾಡಿ ಆ ಮನೆಯನ್ನೆಲ್ಲ ಹಾಳು ಮಾಡಿ ಬಂದ್ಬಿಡ್ತೈತಿ ಅದು. ಹಂಗ ಅಂಗಕ್ಕೆ ಕುರುಹಿಲ್ಲದೆ, ಅಂಗಕ್ಕೆ ಕುರುಹು ಅಂದ್ರೆ ಯಾವುದು ಯಾವುದು ಅಂದ್ರೆ ಅದು ನಮ್ಮ ಇಷ್ಟಲಿಂಗ. ಆ ಇಷ್ಟಲಿಂಗವಿಲ್ಲದೆ, ಮನಕ್ಕರಿವಿಲ್ಲದೆ, ಮನದೊಳಗ ಆ ಲಿಂಗದ ಅರಿವಿಲ್ಲದೆ ನಾವು ತ್ರಿಭಂಗಿಯಲ್ಲಿ ನಿಂತು, ತ್ರಿಭಂಗಿ ಅಂದ್ರೆ ಇದು ಒಂದು ತಪಸ್ಸು ಮಾಡುವಂತಹ ಒಂದು ಭಂಗಿ, ಒಂದು ತಪಸ್ಸು ಮಾಡಿ ನಾವು ಶಿವನನ್ನ ಒಲಿಸ್ಕೋತೇವಿ ಅಂತ ಹೇಳಂತಂದು ಮಾಡೋರ್ಗೆ ಹೇಳ್ತಾರ ಅವರು. ಲಿಂಗವಿಲ್ಲದೆ ಏನು ಮಾಡಿದ್ರು ಅದು ವ್ಯರ್ಥವಾಗ್ತೈತಿ. ಅದಕ್ಕೆ ಏನ್ ಬೇಕು? ಇಷ್ಟಲಿಂಗ ನಮಗ ಅತ್ಯವಶ್ಯವಾಗಿ ಬೇಕು ಅನ್ನುವಂಥ ಮಾತನ್ನ ನಮಗ ಇಲ್ಲಿ ಶಿವಲಿಂಗ ಮಂಚಣ್ಣನವರು ಹೇಳ್ತಾರ. ಅದಕ್ಕ ಸರ್ವಜ್ಞ ಸಹಿತ ತನ್ನ ಒಂದು ವಚನದೊಳಗ ಹೇಳ್ತಾರ ಸರ್ವಜ್ಞ ಕವಿ, ಲಿಂಗ ವಿರಹಿತನಾಗಿ ನುಂಗದಿರು ಏನನ್ನು, ತಿಂಗಳಡೆ ಸತ್ತ ಹಂದಿ ಮಾಂಸವನ್ನು ನುಂಗಿದಂತಿಹುದು ಸರ್ವಜ್ಞ ಅಂತ ಹೇಳಂತಂದು ಹೇಳ್ತಾರ. ಹಂಗಂದ್ರ ಲಿಂಗವನ್ನ ನಾವು ಆಯತ ಮಾಡಿಕೊಂಡಾದ ಮೇಲೆ ಅದರಿಂದ ನಾವು ಹೆಂಗ್ ಸಾಧನೆಯನ್ನ ಮಾಡಬೇಕು ಅನ್ನೋದನ್ನ ಸಹಿತ ನಮ್ಮ ಲಿಂಗಾಯತ ತತ್ವ ಸಿದ್ಧಾಂತಗಳಾದಂತಹ ಅರ್ಚನೆ, ಅರ್ಪಣೆ, ಅನುಭಾವಗಳ ಮುಖಾಂತರವಾಗಿ ನಾವು ಲಿಂಗವನ್ನ ಸನ್ನಿಹಿತ ಮಾಡ್ಕೋಬೇಕು ಅನ್ನುವಂಥ ವಚನ ಅನ್ನುವಂಥದ್ದನ್ನು ಸಹಿತ ಶಿವಲಿಂಗ ಮಂಚಣ್ಣನವರು ತಮ್ಮ ಒಂದು ವಚನದೊಳಗೆ ಹೇಳ್ತಾರ. ಧರೆಗೆ ಕೃಷಿ ಶುದ್ಧವಾಗಿಲ್ಲದೆ ಸಸಿ ಶುದ್ಧವಿಲ್ಲ, ಅರ್ಚನೆ ಅರ್ಪಿತ ಮೂರ್ತಿ ಧ್ಯಾನದಿಂದಲ್ಲದೆ ಚಿತ್ತ ಶುದ್ಧವಿಲ್ಲ, ಇದು ನಿಶ್ಚಯ ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗವ ನರಿಯುವುದಕ್ಕೆ.
ಹೆಂಗ ಒಂದು ಗಿಡ ಹುಟ್ಟಬೇಕಾತು ಅಂತಂದ್ರ ಅದಕ್ಕೆ ಮುಖ್ಯವಾಗಿ ಏನು? ಮಣ್ಣು ಶುದ್ಧವಾಗಿರಬೇಕು, ಭೂಮಿ ಶುದ್ಧವಾಗಿರಬೇಕು. ಎಲ್ಲಿ ಚಲೋ ಮಣ್ಣು, ಒಂದು ಫಲವತ್ತಾದ ಮಣ್ಣು ಎಲ್ಲಿರ್ತೈತೋ ಅಲ್ಲಿ ಶುದ್ಧವಾದಂತಹ ಒಳ್ಳೆಯ ಒಂದು ಸಸಿ ಬೆಳೆದು ಫಲವತ್ತಾದ ಒಂದು ಒಳ್ಳೆಯ ಸಸಿ ಒಂದು ಗಿಡ ಬೆಳೆದು ಫಲವನ್ನು ಕೊಡ್ತೈತೋ ಹಂಗ ನಮ್ಮ ಚಿತ್ತ ಶುದ್ಧವಾಗಬೇಕು ಅಂತಂದ್ರೆ ನಾವು ಏನು ಮಾಡಬೇಕು ಅಂತ ಹೇಳ್ತಾರ ಅವರು. ಅರ್ಚನೆ, ಅರ್ಪಿತ, ಮೂರ್ತಿ ಧ್ಯಾನ. ಮೂರ್ತಿ ಧ್ಯಾನ ಅಂದ್ರೆ ಇಲ್ಲಿ ಯಾವ್ದಾರ ಗುಡಿಯೊಳಗಿನ ಮೂರ್ತಿ ಅಂತ ಅಲ್ಲ. ಮೂರ್ತಿ ಧ್ಯಾನ ಅಂದ್ರೆ ಇಷ್ಟಲಿಂಗ. ಇಷ್ಟಲಿಂಗದ ಧ್ಯಾನವನ್ನ, ಇಷ್ಟಲಿಂಗದ ಒಂದು ಲಿಂಗಾಂಗ ಸಾಮರಸ್ಯವನ್ನ ನಾವು ಮೊದಲು ಅರ್ಚನೆ ಮಾಡಬೇಕು. ಷೋಡಶೋಪಚಾರಗಳಿಂದ ನಾವು ಅಷ್ಟವಿಧಾರ್ಚನೆಗಳಿಂದ ಮೊದಲು ಆ ಇಷ್ಟಲಿಂಗವನ್ನ ಅರ್ಚನೆ ಮಾಡಿ, ಆಮೇಲೆ ಮನವನ್ನ ಅರ್ಪಿತ ಮಾಡಿ ಮತ್ತು ಅದಕ್ಕೆ ಧ್ಯಾನವನ್ನ, ಆ ಧ್ಯಾನವನ್ನು ನಾವು ಮಾಡಿದಾಗ ನಮ್ಮ ಚಿತ್ತ ಶುದ್ಧಗೊಂಡು ಅಲ್ಲಿ ನಾವು ಪರಮಾತ್ಮನನ್ನ, ಆ ಮಹಾಲಿಂಗವನ್ನ, ಆ ಮಹಾಘನವನ್ನ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತೈತಿ ಅನ್ನುವಂತಹ ಮಾತನ್ನ ನಮಗೆ ಇಲ್ಲಿ ಶಿವಲಿಂಗ ಮಂಚಣ್ಣನವರು ತಿಳಿಸ್ತಾರ. ಮತ್ತು ಹೀಗೆ ಅವರು ಸಾಕಷ್ಟು ವಚನಗಳು ನಮಗೆ ಗುರು ಶಿಷ್ಯರ ನಡುವಿನ ಸಂಬಂಧಗಳನ್ನು ತಿಳಿಸ್ತಾರ. ಮತ್ತು ನಮ್ಮ ಅರಿವು ಆಚಾರಗಳ ಬಗ್ಗೆ ನಮಗೆ ತಿಳಿಸ್ತಾರ. ಅರಿವು ಆಚಾರದೊಳಗೆ ಒಂದು ವಚನದೊಳಗೆ ಹೇಳ್ತಾರ ಅವರು, ಕ್ರೀ ಮರೆದಲ್ಲಿ ಅರಿವು ಹೀನವಾಗಿಪ್ಪುದು, ಅರಿವ ಮರೆದಲ್ಲಿ ಜ್ಞಾನಹೀನವಾಗಿಪ್ಪುದು, ಜ್ಞಾನವ ಮರೆದಲ್ಲಿ ಬೆಳಗಿನ ಕಳೆ ಹೋಗಿತ್ತು, ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗವು ಅವರಿಗೆ ಮರೆಯಾಗಿ ತೊಲಗಿದ ಅನ್ನುವಂತಹ ಮಾತನ್ನು ಅವರು ಹೇಳ್ತಾರೆ. ಹಿಂಗ ಅವರ ಶಿವಲಿಂಗ ಮಂಚಣ್ಣನವರ ವಚನಗಳು ನಮ್ಮ ಬದುಕಿಗೆ ಬಹಳ ದೀವಟಿಗೆಯಾಗಿ, ಅವರ ಈ ಎಲ್ಲ ವಚನಗಳ ರಚನೆಯಿಂದಲೇ ಅವರ ವಚನದೊಳಗಿರುವಂತಹ ಒಂದು ಗಾಂಭೀರ್ಯತೆ, ಒಂದು ತತ್ವಗಳಿಂದ ನಮ್ಮ ಈ ಬಸವಾನಂದ ಅಪ್ಪ ಅವರು ಅವರನ್ನು ತಮ್ಮ ಪುಸ್ತಕದೊಳಗೆ ಗುರು ಪಿತಾಮಹ ಅಂತ ಹೇಳಂತಂದು ಕರೆದಾರ. ಈ ಒಂದು ವಚನಗಳ ತಾತ್ಪರ್ಯವೇ ಅಂಥದ್ದೈತೆ ಅವರು. ಆ ಒಂದು ಈ ಶಿವಲಿಂಗ ಮಂಚಣ್ಣನವರು ಒಬ್ಬ ಅಲಕ್ಷಿತ ವಚನಕಾರರು ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರ ಬಗ್ಗೆ ನಮಗೆ ಎಲ್ಲೂ ಸಾಕಷ್ಟು ಉಲ್ಲೇಖನೂ ಸಿಗುವುದಿಲ್ಲ, ಯಾರೂ ಅವರ ವಚನಗಳನ್ನು ಹೆಚ್ಚಿಗೆ ಹೇಳಂಗಿಲ್ಲ. ಈಗ ಅಲ್ಲಮ ಪ್ರಭುಗಳು, ಬಸವಣ್ಣವರು, ಅಕ್ಕ ಮಹಾದೇವಿಯವರದು, ಆ ಅಂಬಿಗರ ಚೌಡಯ್ಯನವರು, ಮತ್ತು ಹಿಂಗೆ ನಾವು ಮಡಿವಾಳ ಮಾಚಿದೇವರು, ಇವರು ಏನದಾವಲ್ಲ ಕೆಲವೊಂದಿಷ್ಟು ಜನರು ನಾವು ಜಾಸ್ತಿ ವಚನಗಳನ್ನು ನಾವು ದಿನನಿತ್ಯದೊಳಗೆ ಉಪಯೋಗಿಸ್ಕೊಂತೀವಿ. ಆದ್ರೆ ಕೆಲವೊಂದಿಷ್ಟು ವಚನಕಾರರು ಅದಾರ, ಅವರ ವಚನಗಳು ಸಾಕಷ್ಟು ಪ್ರಚಲಿತವಾಗಿಲ್ಲ. ಅದಕ್ಕೆ ಇವರು ಒಬ್ಬ ಅಲಕ್ಷಿತ ವಚನಕಾರರಾಗಿದ್ದರೂ ಸಹಿತ ಅವರ ವಚನಗಳು ಇಂದಿಗೂ ಸಹಿತ ಬಹಳ ಪ್ರಸ್ತುತವಾಗ್ಯಾವ ಮತ್ತು ನಮ್ಮಂಥ ಸಾಧಕರಿಗೆ ಅವು ಒಂದು ದಾರಿಯ ಬೆಳಕಾಗ್ಯಾವು ಅಂತ ಹೇಳ್ತಾ ನಾನು ನನ್ನ ನಾಲ್ಕು ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಇಲ್ಲಿಯವರೆಗೆ ಅಚ್ಚುಕಟ್ಟಾಗಿ ಉಪನ್ಯಾಸವನ್ನು ನೀಡಿದಂತಹ ಶ್ರೀಮತಿ ಶಶಿಕಲಾ ಕೊಡೇಕಲ್ ಇವರಿಗೆ ಧನ್ಯವಾದಗಳು. ಇವರ ಧರ್ಮಪತಿಯವರಾದ ವಿಶ್ವನಾಥ್ ಇವರೂ ಸಹ ವೇದಿಕೆಯಲ್ಲಿ ಆಗಮಿಸಿ ಪೂಜ್ಯರಿಂದ ದಂಪತಿಗಳು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ವಿಶ್ವನಾಥ್ ಸರ್ ವೇದಿಕೆಗೆ ಬರಬೇಕಾಗಿ.
ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.